ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ManasaBabu vlogs. ಮತ್ತು ಜಯನಗರ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಮತ್ತು ಫ್ರೆಂಡ್ಸ್ಗಳು ಮೂರು ಜನನೂ ಸೇರಿ ಇವತ್ತು ಶಾಪಿಂಗ್ ಹೊರಟಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಾಮಿಡಿ, ಸ್ವಲ್ಪ ಶಾಪಿಂಗು ಎಲ್ಲ ಮಿಕ್ಸ್ ಆಗಿ ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋ. ಎಲ್ಲರೂ ನೋಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.
ನೋಡಿ, ಜುಮ್ಕಿ ಶಾಪಿಂಗ್ ಮಾಡಕ್ ಬಂದವ್ರು ಇಬ್ರು ಅಲ್ಲಿಂದ ಸಫೋಕೇಟ್ ಆಗ್ತೈತೆ ಅಂತ ಬಂದ್ಬಿಟ್ಟು ಇವಾಗ ನೋಡ್ರಿ ಏನೂ ಇಲ್ಲ ಕಾವ್ಯದು, ಬರೀ ಶಾಪಿಂಗೇ. ನಮ್ಮ ಶ್ರುತಿ ಅವರಂತೂ ಅಲ್ಲಿಂದಾನೇ ನೋಡ್ಕೊಂಡ್ ಬಂದ್ಬಿಟ್ಟವ್ರೆ ಇನ್ಸ್ಟಾಗ್ರಾಮಲ್ಲಿ. ನೋಡಿ, ಜಯನಗರ ಶಾಪಿಂಗ್ ಬಂದಿದೀವಿ, ಈಗ ಜುಮ್ಕಿಗೆ ಬಂದಿದೀವಿ. ಶ್ರುತಿ ಮತ್ತೆ ಕಾವ್ಯ ಅವ್ರಿಬ್ರು ಜುಮ್ಕಿ ತಗೋಬೇಕು ಅಂತಾನೆ ಬಂದಿದ್ದಾರೆ. ಇವಾಗ ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆಗೆ, ಈಗ ಬರೀ ಮಾತು ಶಾಪಿಂಗು ಅಷ್ಟೇ. ಈಗ
ಇದು ಜಿಮ್ಕಿ ಅಂತ ಒಂದು ಶಾಪು, ಕಾಂಪ್ಲೆಕ್ಸ್ ಆಪೋಸಿಟ್ಟೇ ಇದೆ, ಹೊಸದಾಗಿದೆ, ತುಂಬ ಚೆನ್ನಾಗಿದೆ. ಆದರೆ ನಾವು ಸರಿಯಾಗಿ ನೋಡೋಕ್ಕೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಅದು ನಾವು ಫ್ರೈಡೇ ಹೋಗಿದ್ವಿ, ಒಂದು ಹನ್ನೊಂದು ಗಂಟೆ ಕ್ಲೋಸ್ ಮಾಡಿ ಎರಡು ಗಂಟೆ ಮೇಲೆ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಅಂತ ಅಲ್ಲಿ ಸರಿಯಾಗಿ ನೋಡೋಕ್ಕಾಗಿಲ್ಲ. ಆಮೇಲೆ ನೋಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಬರ್ತಾ ಆ ಕಡೆ ಈ ಕಡೆ ಎಲ್ಲೋ ಹೋಗಿ ಬರೋಕ್ಕೆ ಆಗಿಲ್ಲ.
ಆ ರವಿ ಇಲ್ಲ, ರವಿ ಟು ರವಿ
ಇವಾಗ ಕಾವ್ಯ ಶ್ರುತಿ ಇಬ್ರು ಒಂದೇ ತರ ತಗೋತಿದ್ದಾರೆ ಡ್ರೆಸ್ಸು, ಇಬ್ರು ಸೇಮ್ ಹಾಕೊಂಡ್ ಹೋಗ್ತಾರೆ ಅಲ್ಲ ಶ್ರುತಿ ಅವರೇ?
ಅದ್ ಎಕ್ಸೆಲ್ ಎಲ್ಲ ನೋಡೋದು.
ನೋಡಿ, ಎಲ್ಲ ಎಲ್ಲ ಆದ್ ಎಲ್ಲ ಆದ್ಮೇಲೆ ಪ್ರೈಸ್ ಇದ್ ಮಾಡೋದು ಇವ್ರು.
ಆಗ್ಲಿ ಚೆನ್ನಾಗಿ ವ್ಯೂವರ್ಸ್ ಮಾಡ್ಕೊಂಡ್ಬಿಡ್ತೀಯ ನಮ್ಮಿಂದ ಅಲ್ಲ, ನಮ್ಗೆ ನಮ್ಮೆ.
ನೋಡಿ, ನಾನು ಇವರಿಂದ ವ್ಯೂಸ್ ತಗೋತಾ ಇದೀನಿ ಅಂತ ನೋಡಿ ಕಾವ್ಯ ಅವ್ರ ಮಾತ್ ನೋಡಿ.
ಹೌದು ಹೌದು, ಇವತ್ತಿಂದ ನಾನು ಒಂದು YouTube ಚಾನಲ್.
ಸ್ಟಾರ್ಟ್ ಮಾಡ್ತೀರಾ? ಬರೀ ಕಿತಾಪತಿ ಮಾಡ್ತಾರ ಇಬ್ರು ಬಂದ್ಬಿಟ್ಟು, ಬರೀ ಕಿತಾಪತಿ.
ಈ ಪ್ಯಾಂಟ್ ಎಲ್ಲ ಇಲ್ಲ ಸರ್, ಅದು ಎಲ್ಲ
ನಾವು ಬಂದಿದ್ದೆ ಬಂದಿದ್ದು ಜುಮ್ಕಿನೇ ಕ್ಲೋಸ್ ಮಾಡ್ಬಿಟ್ರು.
ಆ ಕ್ಲಿಪ್ಸ್ ಎಲ್ಲ ಇತ್ತು ತಾನೆ, ಅದನ್ನೆಲ್ಲ ನೋಡ್ಬೇಕು ತಾನೆ. ನಾವೆಲ್ಲ ಮಹಿಳೆಯರಲ್ವಾ ಮಾನಸ, ಅದನ್ನ ನೋಡ್ಬೇಕಲ್ವಾ?
ನೋಡಿ, ಈಗ ಡ್ರೆಸ್ಗಳಾಯ್ತು, ಈಗ ಬ್ಯಾಗ್ ಶಾಪಿಂಗು.
ಈ ತರ ಇದೆ.
ಏನ್ ಮಕ್ಳಿಗೆ ಸ್ನ್ಯಾಕ್ ಹಿಡ್ಕೊಳಕ್ಕೇನೆ ಒಂದು ಇಪ್ಪತ್ತು ಕೆ ಜಿ ಬ್ಯಾಗ್ ತಗೋ, ಇಪ್ಪತ್ತು ಕೆ ಜಿ ಬ್ಯಾಗ್ ತಗೋತಾವ್ರ ನೋಡಿ.
ಈ ಸ್ಟ್ರೀಟ್ ಶಾಪಿಂಗ್ ಹೋಗ್ತೀವಿ ಅಂತ ಹೇಳಿದರೆ ಸ್ವಲ್ಪ ಬಾರ್ಗಿನ್ ಮಾಡಿನೇ ತಗೋಬೇಕು. ಇಲ್ಲ ಅಂತ ಹೇಳಿದ್ರೆ ಟೂ ಫಿಫ್ಟಿ ತ್ರೀ ಫಿಫ್ಟಿ ಅಂತ ಹೇಳ್ತಾರೆ, ಒಂದು ಕಡೆ ಒನ್ ಫಿಫ್ಟಿಗೆ ಕೊಡ್ತಾರೆ. ಹಾಗೆ ಸ್ವಲ್ಪ ನೋಡಿ ಬಾರ್ಗಿನ್ ಮಾಡಿ ತಗೊಳ್ಳಿ. ಹಾಗೆ ನಮ್ಮ ಕಾಮಿಡಿ ಮತ್ತು ಶಾಪಿಂಗ್ ಮುಂದುವರಿತಾ ಇದೆ.
ಹ್ಞೂ, ಸೆಟ್ ಬೇಕಂದ್ರೆ ಇದು ಇಲ್ಲಿದೆ ನೋಡಿ ಕೆಳಗೆ, ಇಲ್ಲ ಮೇಲೆಲ್ಲ ಸಿಂಗಲ್.
ಇಲ್ಲಿ ಒಂದು ನೆಕ್ ಪೀಸ್ ನೋಡ್ತಾ ಇದ್ದೀವಿ, ಚೆನ್ನಾಗಿತ್ತು. ಮೂರು ಜನನೂ ಒಂದೊಂದು ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಈಗ ಹೊಟ್ಟೆ ಹಸಿತಿದೆ, ಅದಕ್ಕೆ ಮಸಾಲೆ ಪುರಿ ತಿನ್ನೋಣ ಅಂತ ಬಂದ್ವಿ. ಆದರೆ ಇಲ್ಲಿ ಮಸಾಲೆ ಪುರಿ ಒಂಚೂರು ಚೆನ್ನಾಗಿರಲಿಲ್ಲ. ಕಾಂಪ್ಲೆಕ್ಸ್ ಪಕ್ಕನೇ ಇದೆ, ನಾವು ಚೆನ್ನಾಗಿರುತ್ತೆ ಅಂತ ಸ್ಮೆಲ್ಲಿಗೆ ಹೋದ್ವಿ, ಬಟ್ ಸ್ಮೆಲ್ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಒಂಚೂರು ಚೆನ್ನಾಗಿರಲಿಲ್ಲ, ನಮಗಿಷ್ಟ ಆಗಿಲ್ಲ ಅದು.
ಆ ಇಷ್ಟು ಬ್ಯಾಗ್ ಬ್ಯಾಗ್ ಏ ತೋರಿಸ್ರಿ ಬ್ಯಾಗ್ಗಳು. ಹಾಂ, ಅದೊಂದೆರಡು ಬ್ಯಾಗು, ಇದೊಂದು ಬ್ಯಾಗು, ಇನ್ನು ಇದ್ರಲ್ಲೂ ತುಂಬ್ಕೊಂಡವ್ರೆ, ಸುಮ್ಮನೆ ಅಲ್ಲ, ಇನ್ನ ಅದ್ರಲ್ಲೂ ಇದ್ರಲ್ಲೂ ತುಂಬ್ಕೊಂಡವ್ರೆ. ಎಲ್ಲ ತುಂಬ್ಕೊಂಡು ಇಲ್ಲಿ ಬಂದು ಸ್ವೀಟ್ಸ್ ತಿನ್ಕೊಂಡು ಇವಾಗ ಇನ್ನು ಇವಾಗ ಎಲ್ಲಿ ಹೋಗ್ತಾ ಇರೋದು? ಮನೆಗೆ ಹೋಗ್ತಾ ಇರೋದ ಈಗ? ಇವಾಗ ಮನೆಗೆ ಹೋಗ್ತಾರ ಇಲ್ಲ ಇವಾಗ ಸ್ವಲ್ಪ ತಿಂದವ್ರಲ್ಲ ಅದಕ್ಕೆ ಮನೆಗೆ ಹೋಗ್ಬೇಕು ಅಂತವ್ರೆ. ಜುಮ್ಕಿಗೆ ಹೋಗ್ಬೇಕಾ ಇನ್ನ?
ಇನ್ನು ಟಯರ್ಡ್ ಆಗಿಲ್ಲ ಶ್ರುತಿ.
ಇವ ಓ ಇನ್ನ ಜುಮ್ಕಿಗೆ ಹೋಗ್ಬೇಕಂತೆ ನೋಡಿ, ಅಲ್ಲೊಂದು ಜುಮ್ಕಿ.
ಈಗ ನಮ್ಮ ಶಾಪಿಂಗ್ ಎಲ್ಲ ಮುಗೀತು. ಲಾಸ್ಟಲ್ಲಿ ಸ್ವಲ್ಪ ಚಾಟ್ಸು ಮತ್ತು ಸ್ವೀಟ್ಸು ಎಲ್ಲ ತಿಂದ್ಕೊಂಡು ಆಟೋ ಬುಕ್ ಮಾಡಿಕೊಂಡು ಕೂತಿದ್ದೀವಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.